ಈಗ ಬಂದ್ರಕ್ಕ? ಹ್ಞೂ ಅಕ್ಕ, ಕರ್ಕ ಬಂದೆ. ಮನೆ ನೋಡ್ಬೇಕು ಕರ್ಕೊಂಡು ಹೋಗು ಅಂತೂ ಅದಕ್ಕೆ ಕರ್ಕ ಬಂದೆ ಕನಕ. ಅಯ್ಯೋ ನೋಡವ, ಬಡವ್ರ ಮನೆಯ ನೋಡಿ ಹಿಂಗದೆ. ಏನು ಮಾಡಿಯೇ ಪಪ್ಪ, ನೀವು ಆಗ್ಲಿಂದ ನಂಗೆ ಅಲ್ವಾ, ಬಡವ್ರೇ ತಾನೇ. ಹ್ಞೂ ಸಿಕ್ಕಿಲ್ಲ ಹಾಕಿ ಏನು ಮಾಡಿ? ಅಯ್ಯೋ ಏನೋ ಮಾಡೋದು, ಎರಡು ಮಕ್ಳು ಎತ್ಕೊಂಡೆ. ಒಬ್ಬ ಮಗ ಆ ಥರ ಮಾಡ್ಬಿಟ್ಟು ಹೋದ, ಹೆಂಗೋ ಹೆಣ್ಮಗ ಇದೇನು ಮಾಡೋದು? ನಿನ್ನ ಸೊಸೆ ಯಾವರಿಂದ ತಂದಿರೋದಕ್ಕ? ಕರಿ ಮುದ್ನಳ್ಳಿ ಅವಳು ಕಣವ. ಇದೇ ಕಿಲ್ಲಿಲ್ಲ ಮತ್ತೆ. ಅಯ್ಯೋ ಮನೆ ಚಿಕ್ತು ಚೆನ್ನಾಗಿಲ್ಲ ಅನ್ಕೊಂಡು ಮದುವೆ ಒಂದು ತಿಂಗಳು ಇರ್ಲಿಲ್ಲ ಕಣವ. ಕರ್ಕೊಂಡು ಅಪ್ಪನ ಮನೆಗೆ ಸೇರ್ಕೊಂಡ್ಲು. ಅವಳು ಒಬ್ಳೆ ಮಗಳು, ಹಿಂದಿಲ್ಲ ಮುಂದಿಲ್ಲ. ಕರ್ಕೊಂಡೋಗ ಅಲ್ಲಿ ಇಸ್ಕೊಂಡವ್ರೆ ಮನೆ ಎಳಿ ಮೈನಾಗಿ. ಆಸ್ತಿ ಪಾಸ್ತಿ ಇದ್ದದ ಯಾವ ಆಸ್ತು ಇಲ್ಲ ಅಂತದ್ದು ಇಲ್ಲ, ಮನೆ ಒಂದು ಅದೇ ಅಷ್ಟೇ. ಆ ಮನೆಗೆ ವಾದಾಡ್ಕೊಂಡು ವಾಲೆ ಕಳ್ಕೊಂಡು ಕರ್ಕೊಂಡು ಹೋದ್ಲು ಕಣವ. ಇನ್ನೇನು ಮಾಡಂಗಿದ್ದದು? ನಾವು ಹೇಳಷ್ಟೇ ನಾನು ಹೇಳ್ದು, ಇರಿ ಇರಿ ಅಂತವ ಇರಕ್ಕಿಲ್ಲ ಅನ್ಕ ಹೋದ್ರು. ಅಯ್ಯೋ ಏನಾರೇ ಅಲ್ಲಿ. ಹ್ಞೂ ಪಪ್ಪ ನಿಜವಾಗ್ಲೂ ನಿಮ್ಮ ನೋಡಿದ್ರು ಹೊಟ್ಟುರಿತದೆ. ಹ್ಞೂ ಕವಿತೆ ನೋಡ್ಬಿಟ್ಟು ಒಡೆ ಸಾಹುಕಾರ ಮಗಳಂಗೆ ಕಾಣ್ತಾಳೆ, ಹಿಂಗೆ ಅಂತಾಳಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ಇಷ್ಟೊಂದು ಬಡವ್ರ ಮಗಳು ಅಂತ ಗೊತ್ತಿತ್ತಿಲ್ಲ. ಅಯ್ಯೋ ಏನವ ಮಾಡೋದು, ಏನು ಮಾಡೋದು? ನಿಜವಾಗ್ಲೂ ನಮಗೂ ಆ ಕಷ್ಟ ಭಗವಂತನಿಗೆ ಗೊತ್ತು ಕಣವ, ನಮ್ಮ ಕಷ್ಟ. ಆ ಮಗಿನ ಸಾಕ್ಬೇಕು ಅಂದ್ಬಿಟ್ಟು ನಮಗಿಲ್ದವ್ರು ಅವಳನ್ನ ಮಾತ್ರ ಚೆನ್ನಾಗಿ ಸಾಕಿವಿ ಕಣವ. ಕೇಳ್ಬೇಕಾರೆ ಬಕ್ಕೊನೆ ಚೆನ್ನಾಗೆ ಸಾಕವ್ರೆ ಕಣವ. ಪಾಪ ತಮ್ಗಿಲ್ದವ್ರು ಹೆಣ್ಗೆ ಯಾವುದೇ ಥರದಲ್ಲೂ ಇದು ಮಾಡಿಲ್ಲ. ಗಂಡು ಹೊರ್ತು ಕೂಲಿ ಮಾಡಿದ್ರು ಮಗಳ ಚೆನ್ನಾಗೆ ಸಾಕಿದ್ರು, ಮಕ್ಕಳನ್ನ ಇಬ್ಬರನ್ನೂ ಅಷ್ಟೇ. ಏನು ಮಾಡಿಯವ? ಕುತ್ಕೊಳ್ಳಿ, ಕಾಪಿ ಮಡಿಕ ಬರ್ತೀನಿ. ಅಯ್ಯೋ ಬೇಡ ಬೇಡ ಬೇಡ, ಅದನ್ನ ಕುಡಿಯೋಕಿಲ್ಲ, ಬೇಡ ಬೇಡಿ, ಕಾಪಿ ಗೀಪಿ ಕುಡಿಯೋಕಿಲ್ಲ. ಅಯ್ಯೋ ಅದಕ್ಕೆ ಬಂಗಂದಿಯೇ, ಒಂದು ಸ್ವಲ್ಪ ಕುಡಿಬೇಕು ಸುಮ್ಕಿರು. ಅಯ್ಯೋ ಅಕ್ಕ, ಈ ಬಿಸಿಲಲ್ಲಿ ಅಂತ ಕಾಪಿ ಸುಮ್ಮನಿರು ಬೇಡ ಕತೆ. ಸರಿ, ಇಂಬೆಣ್ಣ ತತ್ತಿ ನೀರು ಸರ್ಬತ್ ಮಾಡ್ಕೊಟ್ಟಾನ. ಅಯ್ಯೋ ಬೇಡ ಬುಡಿ ಎತ್ತಗೆ ಕುತ್ಕವ ಕುತ್ಕೋ, ಅಪರೂಪದಾಗ ಬಂದಿದ್ದಿ. ಅಲ್ಲಕ್ಕನತ್ಗೆ ಅಯ್ಯಪ್ಪ ಹಿಂಗದಲ್ಲತ್ಗೆ ಮನೆ ಕವಿತರ್ ಮನೆ ನಾನು ನಿಜಕ್ಕೂ ಈ ಥರ ಅದೇ ಅನ್ಕೊಂಡಿದ್ದಿಲ್ಲ. ಒಂಚೂರಾರು ಚೆನ್ನಾಗಿದ್ದದ. ಅಯ್ಯವ್ವ ನೋಡು ಸೋಕಿ ಹೊಡಿತಾಳೆ ಕವಿತಾ. ಮನೆ ನೋಡು, ಅದಕ್ಕೆ ಅವನು ಅಶೋಕ ಹಂಗೆ ಬೇಜಾರು ಮಾಡ್ಕೊಳ್ಳೋದು ಅವ್ರ ಅತ್ತೆ ಮನೆಗೆ ಹೋಗಕ್ಕೆ ಅಂತ ಈ ಥರ ಅದೇ ಅಂತ ಅನ್ಕೊಂಡಿದ್ದಿಲ್ಲ ನಾನು. ಏನಾಗಿದೆ ಮನೆ? ಏನೇನು ಸೊಳ್ಳೆ ನೊಣ ಮುತ್ತ ಕೂತಿದ್ದಾವ? ತಪ್ಪೆರೆ ಎಲ್ಲಾದ್ರೂ ಹೆಂಗ್ ತಾಸ್ಕೊಂಡು ಎಷ್ಟು ಚೆನ್ನಾಗಿ ಮಡಿಕೊಂಡಿದ್ದಾಳ ಅಕ್ಕ. ಏನಾಗಿದೆ ಮನೆ? ಹೆಂಗ್ ಒಂದು ಕಸ ಕಂಡದ ನೋಡು. ಅಲ್ಲಕ್ಕನದ್ಕೆ ಇದೇ ಹಿಂಗಂತ ಇದ್ದೀರಿ, ನಿಮ್ಗೆ ಚೆನ್ನಾಗಿ ಕಾಣ್ತಿದ್ದದ ಮನೆ. ಸರಿ ಬಿಡಿ, ಮೊದಲು ಕಣ್ ಟೆಸ್ಟ್ ಮಾಡಿಸ್ಕೊಳ್ಳಿ. ನಿನ್ ಬುದ್ಧಿನೇ ಬಿಡುವಲ್ಲ ಏನು ನೀನು? ಬಂದ ಮೇಲೆ ನಿನ್ ಕೆಲಸ ಎಷ್ಟು ಅಷ್ಟು ನೋಡ್ಕೊಂಡಿರು, ಅದಕ್ಕೆ ಅವ್ರನ್ನ ಆಡ್ಕೊಂಡಿಯೇ. ಅಯ್ಯೋ ಅದಕ್ಕೆ ಹಂಗಲ್ಲ ಹಂಗಲ್ಲ ಕಣದ್ಕೆ, ನಾನು ಹೇಳಿದ್ದು ಪಪ್ಪ ಅವನು ಅಷ್ಟೊಂದು ಓದಾನೆ, ಇಂಜಿನಿಯರ್ ತಾನೇ ಅಶೋಕ, ಅಂಥವ್ರಿಗೆ ಇಂಥ ಮನೆ ಹೆಣ್ಣು ತಂದವ್ರಲ್ಲ ಅಂತ ಹಂಗಂದಿದ್ದು ನಾನು. ನೀವು ಯಾಕತ್ಕೆ ಇಷ್ಟೊಂದು ಬೇಜಾರು ಮಾಡ್ಕೊಂಡ್ರಿ? ಬೇಜಾರು ಮಾಡ್ಕೊಳ್ದಾನೆ ನಿನ್ ಮಾತು ನಿನ್ಗೆ ಸರಿ ಅನ್ಸದ? ಈಗ ಅವ್ರ ಕಷ್ಟ ತೀರ್ಸ್ಬಿಟ್ಟಿಯಾ? ಓ ಈಗ ನೀನು ಬರ್ತಿದ್ಯ ಅನ್ಬಿಟ್ಟು ಬೇರೆ ಮನೆ ಬದಲಾಯಿಸ್ತಾನೆ ಮಾಡ್ಬೇಕಾದದ್ದು. ಪರವಾಗಿಲ್ಲ, ನೀನುವೇ ಏನೋ ಬಂದೆ ತಾನೆ, ಕುತ್ಕೊಂಡು ಒಳ್ಳೇದು ಕೆಟ್ಟದು ಐದು ನಿಮಿಷ ಮಾತಾಡಬೇಕು, ಬಾಯಿ ಮುಚ್ಕೊಂಡು ಎದ್ದಿನೇ ಹೋಗ್ಬೇಕು ನಮ್ಮ ಮನೆಗಳಿಗೆ. ಅದು ಬಿಟ್ಬಿಟ್ಟು ಅವ್ರನ್ನ ಆಡ್ಕೊಳ್ಳೋಂಥದ್ದು ಏನಿದ್ದದು, ಏನ್ಲ ಇದ್ದದ್ದು? ಅಯ್ಯೋ ತಪ್ಪಾಯ್ತು ಬಿಡೋದಕ್ಕೆ, ಹ್ಞೂ ತಪ್ಪಾಯ್ತು ಬಿಡು, ಆಯಿತು. ಅಷ್ಟಕ್ಕೆ ಬೇಜಾರು ಮಾಡ್ಕೊತಿರಲ್ಲ ಅದಕ್ಕೆ.
ನೀವು ಸರಿ ಬಿಡಿ, ಅಷ್ಟಕ್ಕೆಲ್ಲ ಬೇಜಾರು ಮಾಡ್ಕಂದಾರ.
ನೀನು ನೀನು ಮಾತಾಡೋ ಮಾತ್ಕೊಂಡು ಚೆನ್ನಾಗಿ ಮಾತಾಡಿಯ ನೀನು? ಹೊಸ ಅಳತೆ ಪ್ರಮಾಣವಾಗಿ ಮಾತಾಡು ಪಾಪ, ಹಾಗೆಲ್ಲವ ಹಂಗೆ ಮಾತಾಡ್ಬಾರ್ದು ಬಾಯಿ ಬಂದಂಗೆ.
ಸರಿ ಬಿಡೋದಕ್ಕೆ, ಈಗ ನಾನು ಬಾಯಿಗೆ ಬಂದಂಗೆ ಏನು ಮಾತಾಡಿದೆ? ನೀವು ಸರಿಯಾಗಂತೀರಿ ಕಣ.
ಅಂತಾರೆ ಸುಮ್ಮನೆ ಕೂತ್ಕೊ ಬಾಯಿ ಮುಚ್ಕೊಂಡು. ಅಲ್ಲ, ಅವ್ರ ಕಷ್ಟ ಅವ್ರಿಗೆ ಗೊತ್ತು, ಅವ್ರ ಅವ್ರ ಅನ್ವಾಸ ಅವ್ರಿಗೆ ಗೊತ್ತು. ಇವತ್ತು ಮಗ ನೋಡ್ರಿ ಕೈ ಕೊಟ್ಬಿಟ್ಟು ಹೋದ. ಅವಯ್ಯ ಪಾಪ ಕೊಡ್ಬೇಕು ಹಂಗಮ್ಮಲೆ ಅನ್ಕೊಂಡು ಕೆಲ್ಸಕ್ಕೆ ಹೋಗ್ಕೊಂಡು ಅಷ್ಟು ಕಷ್ಟಪಟ್ಕೊಂಡು ಈ ಅಮ್ಮ ಕೂಲಿ ಮಾಡಿ ಮಗಳು ಸಾಕದೆ ಹೆಚ್ಚು ಅಂಥದ್ರಲ್ಲಿ ಈ ಥರ ಎಲ್ಲ ಇದು ಮಾತಾಡ್ತೀಯಲ್ಲ ನೀನು, ಬೇಜಾರಾಕಿಲ್ವಾ?
ಸರಿ ಬಿಡೋದಕ್ಕೆ, ಆಯಿತು, ತಪ್ಪಾಯ್ತು.
ತಪ್ಪಾಗದಲ್ಲ, ಹುಷಾರು ಇನ್ನೊಂದ್ಸತಿ ಹಂಗೆಲ್ಲ ಮಾತಾಡ್ಬೇಡ ನೀನು.
ಸರಿ ಬಿಡಿ, ಆಯಿತು, ತಪ್ಪಾಯ್ತು ಅಂತ ಹೇಳ್ತಲ್ವತ್ಕೆ, ತಪ್ಪಾಯ್ತು ಬಿಡಿ.
ನೀವು ಕುಡಿಯಕ?
ಇಲ್ಲ ಕತೆ ಕುಡಿಯಕ್ಕ, ನಾನು ಈ ಕುಡ್ದೆ ಕಾಪಿಯ ಕುಡಿಯಕ್ಕಿಲ್ಲ ಕಣ್ ಕುಡಿ.
ತರಗಕ್ಕ ಒಂದು ಲೋಟವೇ ಬಿಟ್ಕೊಟ್ಟವು.
ಇಲ್ಲ ಕತ್ ಕುಡಿಯಕ್ಕ, ಕುಡಿ ಜನ್ಕಕ್ಕ, ಏನ ಆಚೆಗೆಯ ಹೆಚ್ಚಾಗೆ ಮಾಡೋಣಪ್ಪ. ಕುಡಿ ಕುಡಿ, ಆಲ್ತು ಮಾಡಿಲ್ಲ ಕನಕ, ಅವೇ ಇನ್ನೂ ಎರಡು ಲೋಟ ಅದೇ.
ಸರಿ ಕನಕ, ಆಯ್ತು.
ಅವ್ವ ಮಗ ಬಾ ಊಟ ಮಾಡ್ಬಾ. ಅಯ್ಯೋ ಮಾಡ್ಕ ಬಂದೆ ಬ್ಯಾಡಿ, ಭಾಳ ದಿವಸ ಆಗಿತ್ಕಂತ ನೀನು ನೋಡಿ. ನಾನು ನಿಮ್ ನೋಡಿ ಭಾಳ, ನಾನು ಬಂದೆ ಇದ್ದಿದ್ರು ಸುಮಾರು ವರ್ಷದಿಂದನೂ ನಿಮ್ ನೋಡುವೆ ಭಾಳ ದಿವಸ ಆಯ್ತು ನಾನುವೆ.
ಓ, ಸರ್ಬ ಚೆನ್ನಾಗಿ ಮಾಡಿದ್ದಿ ಕನಕ.
ಚೆನ್ನಾಗಿದ್ದದಕ್ಕ.
ಜಲ್ಲಿ ಮಳ್ಳು ಸಿಮೆಂಟು ಎಲ್ಲನೂ ತಂದು ಹಾಕ್ಬಿಟ್ಟು ಹೋಗೋಣಲ್ಲ.
ಮನೆ ರೆಡಿ ಮಾಡಿಸ್ತಾ ಇದ್ದೀರಾ? ಹ್ಞೂ, ನಮ್ಮ ಅಳಿ ಮೈನೇ ಮಾಡಿಸ್ಕೊಡ್ತದಲ್ಲ ಅಶೋಕ. ಹಾಂ, ಅಶೋಕ ಮಾಡಿಸ್ಕೊಡ್ತಾ ಇದ್ದಾನು ಕಣವ, ಅವರೇ ಮಾಡಿಸ್ಕೊಡ್ತಾ ಇರೋದು ನಮ್ಮ ಅಳಿಮಯ್ಯ ಎಲ್ಲ ಸೇರ್ಕೊ ಮಾಡಿಸ್ತಾವ್ರೆ. ಹ್ಞೂ ಪರವಾಗಿಲ್ಲ, ಹೆಂಗೋ ಬುಡಿ ಎತ್ತಾಗಿ. ಅದ್ರಲ್ಲಿ ಏನಿಲ್ಲ ಕಣವ ಪಾಪ, ಸುಮ್ಮನೆ ಹೇಳೋದಲ್ಲ. ಭಾಳ ಒಳ್ಳೆ ಮನುಷ್ಯರು ನಮ್ಮ ಅಳಿಮಯ್ಯ, ನಮ್ಮ ಬೀಗರು, ನಮ್ಮ ಬೀಗ್ತಿ ಎಲ್ಲವೇ ಭಾಳ ಒಳ್ಳೆಯವ್ರು ಕಣವ, ಮಾತ್ರ ಭಾಳ ಸಹಾಯ ಮಾಡ್ತಾರೆ. ಮನೆಯವ್ರಿಗೆ ಗೊತ್ತಾ ಅವ್ರ ಅಪ್ಪನಿಗೆ ರೆಡಿ ಮಾಡಿಸ್ತಾ ಇರೋದು. ಹ್ಞೂ, ಅವರೇ ಫೋನ್ ಮಾಡಿರೋ ರಾತ್ರಿ ಬೀಗರು ಫೋನ್ ಮಾಡ್ಬಿಟ್ಟು ಎಲ್ಲನೂ ತಗೊಬರ್ತಾರೆ ನಾಳಿಕೆ ಜಲ್ಲಿ ಮಳ್ಳು ಸಿಮೆಂಟು ಎಲ್ಲ ತಂದಾಕ್ತಾನೆ ಅಂತ. ಇನ್ನೊಂದು ಹದಿನೈದು ದಿವಸ ಬಿಟ್ಕೊಂಡು ಮನೆಯಾಗ ಕಳಿಸ್ತೀವಿ ಕಣವ. ಕಟ್ಟು ಸರಂತೆ ಸುಮಾರಾಗಿ. ಓ, ಮನೆ ಉಂಟು ಸರ. ಹ್ಞೂ ಸರಿ ಸರಿ, ಏನೋ ಬಿಡಿ, ಅದೃಷ್ಟ ಮಾಡಿದ್ರಿ ಅಂತೇಳಿ ಮೈನ್ ಪಡೆಯಕ್ಕೆ. ಇವತ್ತಿನ ಕಾಲದಲ್ಲಿ ಯಾರಷ್ಟು ಮಟ್ಟಿಗೆ ಮನೆಗೆ ಕಟ್ಸ್ಕೊಡೋ ಹಳಿ ಮೈದರ್ ಸಿಕ್ಕರು. ಅಯ್ಯೋ ಏನೋ ಕಣವ, ನಿನ್ನ ಮಾತು ನಿನ್ನ ಬಾಯರ್ಕೆಯಿಂದ ಹಂಗೆ ಅದಿ. ನೀನು ಹೇಳ್ತಾ ಇರೋದು ನಿಜನೇ. ಇವತ್ತಿನ ಕಾಲದಲ್ಲಿ ನನ್ನ ಹಳಿ ಮೈನಂತವ್ರು ಯಾರೂ ಸಿಗಕ್ಕಿಲ್ಲ. ಭಾಳ ಒಳ್ಳೆಯವರು. ನಮ್ಮ ಜಾನ್ಕಕ್ ಮೇಲೆ ತೋರಾಕಿದ್ದು ಭಾಳ ಒಳ್ಳೆಯವ್ರು ಕಣವ ಮಾತ್ರ, ಸುಮ್ಮನೆ ಹೇಳೋದಲ್ಲ. ಅಯ್ಯೋ ನಮ್ಮ ಅಕ್ಕನೂ ಅಷ್ಟೇ, ನಮ್ಮ ನಮ್ಮವ್ರಿಗೆ ಮಾಡೋಕ್ಕಿಲ್ಲ, ಕಂಡೋರ್ಗೆ ಮಾಡೋಕ್ಕೆ ಆಸೆ ಮಾಡ್ತಾಳೆ. ನಮಗೆ ಏನು ಸಹಾಯ ಮಾಡಿಲ್ಲ ಕಣಕ್ಕ. ಹಿಂಗೆ ಹೇಳ್ತೀವಲ್ಲ ಅಂತ ಬೇಜಾರು ಮಾಡ್ಕೋಬೇಡಿ. ನಮ್ಮ ಅಕ್ಕ ಏನಂದ್ರೆ ಏನು ಸಹಾಯ ಮಾಡಿಲ್ಲ ನಮಗೆ. ಒಂದಿಷ್ಟು ಉದ್ದ ಉಳ್ದು ಒಂದು ಒಂದು ಅಕ್ಕಿ ಕಾಳು ಗಾತ್ರಕ್ಕೂ ನಮಗೆ ಏನು ಸಹಾಯ ಮಾಡಿಲ್ಲ.
ಅಯ್ಯಯ್ಯ, ನೀನು ಮಾತಾಡುತ್ತ ನೀನು ಸಹಾಯ ಮಾಡೋದು ಅದಕ್ಕೆ ನೀನು ಯಾವಾಗಿದ್ರೆ ಯಾಕೆ ಮಾಡಕ್ಕಿಲ್ಲ ಅಂದ್ರೆ ಸುಮ್ಮನೆ ಕುತ್ಕಲ್ಲ ನೀನು.
ಅಯ್ಯೋ ನಿಮ್ಮ ಮನೆ ಸುದ್ದಿ ನಮ್ಗೆ ಯಾಕವ? ಬಾ ಊಟ ಮಾಡ್ಬಾ. ಬೇಡ ಬೇಡ, ಊಟ ಬೇಡ, ಅದಕ್ಕೆ ಕೊಟ್ಟಿತ್ತಲ್ಲ ಉಂಡುಟ್ಟು ಬಂದೆ.
ಇನ್ನೇನಕ್ಕ ಯಾವಾಗ ಯಾವಾಗಿನ ಕೆಲಸ ಇಟ್ಕೊಂಡಾರಂತೆ?
ಅದಕ್ಕ ಅದು ಯಾವಾಗ ಇಟ್ಕೊಂಡ್ರೆ ಕಣೆ ಕಣಕ ಇನ್ನೊಂದು ವಾರ ಬಿಟ್ಕೊ ಬರ್ತೀನಿ ಅಂತೂ ಒಳಕ್ಕೆ ಬಂದಿಲ್ಲ. ಹಂಗುವೆ ಒಂಚೂರು ಕಾಪಿನಾರು ಮಡಿ ಕೊಟ್ಟನು ಅಂತಂದೆ. ಇಲ್ಲ ಟೈಮ್ ಆಗ್ಬಿಟ್ಟದೆ ನನಗೆ, ಬರ್ತೀನಿ ಅದೇನೋ ಕೆಲಸ ಅದೇ ಅಂದ್ಬಿಟ್ಟು ಬರ್ನೋಂಟೋಯ್ತು.
ಓಲಾಕ ಅವ್ರ ಮನೆ ಬಂದವ್ರು ನೋಡ್ಲಂತೆ. ಅದೇನೋ ಕೆಲಸ ಇರೋದಂತೆ ಸೋಮ್ಯನಂಗ ಅಂದ್ಲು ಬರೋರು, ಇನ್ನೊಂದು ವಾರ ಬಿಟ್ಕೊಂಡು ಅಮ್ಮೈಕೆ ಕೆಲಸ ಮುಗಿಸ್ಕೊ ಬಂದ್ಬಿಡ್ತೇವೆ, ಬಂದ್ಬಿಡ್ತಾರೆ ಅವರು. ಗಂಡು ಇರ್ತೀವಿ. ಅವಳು ಕವಿತ್ನ ಬತ್ತಾಳೆ, ಅಡುಗೆ ಗಿಡ್ಗೆ ಮಾಡ್ಕೊಡ್ಬೇಕಲ್ಲ ಆಳು ಕಾಳಿಗೆ, ಅದಕ್ಕೆ ಬತ್ತಾಳೆ ಅಂತ ಅಂದ್ರು ಕನಕ.
ಅಯ್ಯೋ ಜಾನಕಕ್ಕ, ಒಂದಂದ್ರೆ ಒಂದು ಸಮಸ್ಯೆ ಉತ್ಪತ್ತಿ ಕಣಕ. ಈಗ ಹೆಂಗೆ ಮಾಡೋದಕ್ಕ? ಈಗ ಇನ್ನು ಇನ್ನೊಂದು ವಾರ ಹದಿನೈದು ಸಮಯ ಸಾಕು. ಆಮೇಲಿಂದ ಈಗ ನಾವು ಮನೆ ಕಟ್ಟ ಗಂಟ ಎಲ್ಲಿರೋದು ಅದೊಂದು ಬಂದದ ಕನಕ ಬಂದನ. ಈಗ ಈಗ ಮನೆ ಕಟ್ಸ್ಕೊಡೋದಲ್ದನೆ ನಮಗೆ ಮನೆ ಹುಡಿ ಕೊಡಿ ಅಂತ ಕೇಳಕ್ಕಾದಕ್ಕ ಅವ್ರನ್ನ ಪಾಪ.
ಹಂಗದದ ಒಂದ್ ಕೆಲಸ ಮಾಡಕ, ನಮ್ಮ ಒಪ್ಪರದಲ್ಲ ಒಪ್ಪರ ನಿಂತ್ಕೊಳ್ಳಿ, ಎಲ್ಲ ತಗೊಬಂದು ಹುಡಿಕೊಳ್ಳಿ, ಮನೆಗೆನೆ ಕಟ್ಟಾದ್ಮೇಲೆ ಬೇಕಾದ್ರೆ ಬರೀವ್ರಂತೆ.
ಅಯ್ಯೋ ಅಕ್ಕ ಹೋಗು, ಇಲ್ಲಿ ಗಂಟ ನಿನ್ನ ನಿನ್ನ ಋಣದಲ್ಲಿ ಇನ್ನೂ ನಿನ್ನ ಮೇಲೆ ಭಾರ ಒರೆಸ್ತೇನೆ ಇರು ನೀನು, ಬೇಡ ಸುಮ್ಮನಿರಕ್ಕ, ಎಲ್ಲಾರೇ ಬಾಡಿಗೆ ಮನೆ ಮಾಡ್ಕೊ ಹೋಯ್ತೀವಂತೆ.
ಅಯ್ಯೋ ಪುಣ್ಯತ್ಕಿದ್ದಿ ಬಾ, ಒಪ್ಪರು ಏನಂದ್ರೆ ಏನೂ ಇಲ್ಲ, ಖಾಲಿ ಬಿದ್ದದೆ ಬಾ ಇರಿವಂತೆ. ಏನು ಚೆನ್ನಾಗದೆ ಬಕ್ಕ ನಮ್ಮ ಅಪ್ಪರ್ ನೋಡಿಲ್ಲ ನೀನು, ಸಾಕೈಕ್ ಅಷ್ಟಾಗ್ಲೇ.
ಅಲ್ಲ ಕಣ್ ಜನಕಕ್ಕ, ಈ ಮನೆಗಿಂತ ಕಮ್ಮಿ ಆಗಿದ್ದದ ನಿಮ್ಮ ಮನೆ, ಹೊಸಿ ಚೆನ್ನಾಗಿದೆ ಒಪ್ಪರು. ಅಯ್ಯೋ ನಿನಗೆ ಯಾಕೆ ತೊಂದರೆ ಪಾಪ ಅಂತ.
ತೊಂದ್ರು ಇಲ್ಲ ಎಂಥದ್ದು ಇಲ್ಲ, ಬಾ ಇರು ಬಾಲಿ, ಕಟ್ಟ ಕಟ್ಟ ಇದ್ಬಿಟ್ಟು ಆಮೇಲೆ ಬೇಕಾದ್ರೆ ಬರೀವ್ರಿ. ನೀನು ಯಾವ ಬಾಡಿಗೆನೂ ಕೊಡ್ಬೇಕಾಗಿಲ್ಲ, ಏನು ಬೇಡ ನಮಗೆ, ಸರಿಯಾ ಬಂದಿರು.
ಅಕ್ಕ ಹಂಗಾಯ್ಕಿಲ್ಲ ನೋಡಿ, ನೀನೇನೋ ಹೇಳ್ಬೋದು, ಅಣ್ಣನೂ ಹಂಗೆ ಒಪ್ಕೊಂಡದ. ಬೇಡ, ಒಂದು ಐನೂರು ರೂಪಾಯಿನಾರೇ ಐನೂರು ಸಾವಿರ ನೀವು ಅಣ್ಣ ಎಷ್ಟು ಹೇಳ್ತದೆ ಅಷ್ಟು ಬಾಡಿಗೆ ಇಸ್ಕೊಂಡ್ರೆ ಬತ್ತೀವಿ ಅಕ್ಕ, ಇಲ್ಲಾಂದ್ರೆ ಬರೋಕಿಲ್ಲ ಕನಕ, ನಿಜಕ್ಕೂ ಬೇಜಾರಾಯ್ತದೆ. ಹ್ಞೂ ಎಲ್ಲಕ್ಕೂ ನಿಮ್ಮನ್ನೇ ಸಹಾಯ ಕೇಳಕ್ಕೆ ನಮಗೂ ಮಾನ ಮರೋದಿ ಬೇಕಲ್ವಕ್ಕ.
ಅಯ್ಯಯ್ಯ ನೀನು ಆಡ್ತೀಯ ಸುಮ್ ಕುತ್ಕಕ್ಕ, ಪರವಾಗಿಲ್ಲ. ನಿನ್ನೇನು ಬಾಡಿಗೆ ಕೊಡ್ನಿಲ್ಲ ಬಂಕ ಕೊಡ್ನಿಲ್ಲ ಅಂತ ನಾವೇನು ಇದು ಮಾಡ್ತಿದ್ದಿಲ್ಲ, ಸುಮ್ಮನೆ ಬಾ ನೀನು ಆಡುವೆ ನೀನು ಆಡ್ತಾರವ.
ಅಯ್ಯೋ ಅಣ್ಣನ ಕೇಳು ನೋಡೋದು ಒಂದು ಮಾತ, ನೀನೇ ಎಲ್ಲನೂ ಹೇಳ್ಬೇಡ, ಅಣ್ಣನ ಕೇಳಕ್ಕ, ಅಣ್ಣನ ಬಲಿ ಏನು ಬಂದದ್ ನೋಡದ. ಅಕಸ್ಮಾತು ಆಯಿತು ಅಂತಂದ್ರೆ ಬೇಕಾರೆ ಹಸಿನದು ಬಾಡಿಗೆ ಕೊಟ್ಟು ಇತ್ಕತ್ತೀವಂತೆ. ಮೊದಲು ಮಾತಾಡ್ಕೊಂಡು ಹೇಳು ಯಾವ್ದಕ್ಕೂ.
ಹ್ಞೂ ಆಯಿತು, ಕೇಳ್ಕೊಂಡು ಹೇಳ್ತೀನಿ. ಆಮೇಲೆ ಕುರಿಗಳು ಕಟ್ಟಾಕ್ತೀವಲ್ಲ, ಅದಕ್ಕೇನಾರು ಒಂದು ಪಕ್ಕದಲ್ಲಿ ಒಂಚೂರು ನೀರು ಮಾಡ್ಕೊಂಡೆ ಇದು ಮಾಡಬೇಕು ನಿಮಗೆ. ಕೇಳ್ತೀನಿ ರವ ಯಾತ್ಕೋ ಹೇಳ್ತೀನಿ ನಿಮಗೆ.
ಹ್ಞೂ ಸರಿ ಆಯಿತು, ಹಂಗೆ ಮಾಡು ಮತ್ತೆ. ಅದಕ್ಕೆ ನೋಡ್ರಿ ಅದಕ್ಕೆ ಹೋಗದ.
ಹ್ಞೂ ಹೋಗದ ಹೋಗದ ತಾಡು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.